ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕಿನ ಅಮ್ಮೇನಕೇರಿ ಗ್ರಾಮದಲ್ಲಿ ಅಂಬೇಡ್ಕರ್ ಕಾಲೋನಿ ನಿವಾಸಿಗಳು ಹಾಗೂ ಗ್ರಾಮ ಪಂಚಾಯಿತಿ ಮೆಂಬರ್ ಸಮ್ಮುಖದಲ್ಲಿ ಶ್ರೀ ದುರ್ಗಮ್ಮ ದೇವಸ್ಥಾನ ಮುಂಭಾಗದ ಬೇವಿನ ಮರದ ಕಟ್ಟಿಗೆ ಸುಮಾರು ವರ್ಷಗಳಿಂದ ನಾಗರ ಪಂಚಮಿ ಹಬ್ಬದಲ್ಲಿ ಹಾಲು ಎರೆಯುವ ಕಲ್ಲುಗಳು ಹಳೆಯದಾಗಿದ್ದು ಅದನ್ನು ತೆಗೆದು ಹಂಪಿಯ ನದಿಗೆ ಬಿಟ್ಟು ಹೊಸ ಕಲ್ಲನ್ನು ತಂದು ಉತ್ತರ ಮಲೆ ಹುಲಿಕುಂಟೆ ಗ್ರಾಮದಲ್ಲಿ ಕೆತ್ತನೆ ಮಾಡಿ ಅದನ್ನು ಹಂಪಿಯಲ್ಲಿ ಪೂಜೆ ಮಾಡಿಸಿಕೊಂಡು ಬಂದು ಮೊದಲನೇ ಶ್ರಾವಣ ಶುಕ್ರವಾರ ಬೆಳಗಿನ ಜಾವ ನಾಲ್ಕು ಮೂವತ್ತರಿಂದ ಏಳು ಮೂವತ್ತರವರೆಗೆ ಕಲ್ಲು ಪ್ರತಿಷ್ಠಾಪನಾ ಮಾಡಿ ಪೂಜಾ ವಿಧಿವಿಧಾನಗಳನ್ನು ನೆರವೇರಿಸಲಾಯಿತು. ನಾಗಪ್ಪನ ಕಲ್ಲನ್ನು ನಾಗರ ಪಂಚಮಿ ಹಬ್ಬಕ್ಕೆ ಹಾಲು ಎರೆಯುವ ಪ್ರಯುಕ್ತ ಪೂಜೆ ಮಾಡಲು ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ನೆರವೇರಿಸಿ ಪೂಜೆಗೆ ಗ್ರಾಮದ ಸಾರ್ವಜನಿಕರು ಭಾಗಿಯಾಗಿದ್ದರು. ಪೂಜೆಯನ್ನು ಯಶಸ್ವಿಯಾಗಿ ನಡೆಸಿದರು. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ನಿವ ನಗರದ ನಿವಾಸಿಗಳನ್ನು ಮಾಜಿ ಮೆಂಬರ್ ದುರ್ಗಪ್ಪ, ಹಾಲಿ ಮೆಂಬರ್ ಬಸವರಾಜ್, ಎಂಎಸ್ ನಾಗರಾಜ್, ಕಂಪ್ಲಿ ಚನ್ನಬಸಪ್ಪ, ಪೂಜಾರ್ ನಿಂಗಪ್ಪ, ಕಂಪ್ಲಿ ಹನುಮಂತಪ್ಪ, ಕೆರನಹಳ್ಳಿ ಬಸವರಾಜ್, ಮುಕ್ಕಪ್ಪ, ಕಂಪ್ಲಿ ತಿಪ್ಪೇಸ್ವಾಮಿ, ಮೈಲಾರಿ ಹಾಗೂ ಮಹಿಳೆಯರು ಮತ್ತು ಮಕ್ಕಳು ಭಾಗಿಯಾಗಿ ಯಶಸ್ವಿಗೊಳಿಸಿದರು. ವರದಿ ಕೆ ತಿಪ್ಪೇಸ್ವಾಮಿ.
ಹರಃ ಓಂ. ಕರ್ಪೂರಸುಂದರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾಮಿ ಸಹಿತಂ ನಮಾಮಿ.
ಇರ್ಲಿ ಬಿಡು.
ಅತಃ ನಾಗಾನ ನಾಗದೋಷ ಭಾರತೀಯ ಬೆಳಗುವೆವು ಶಂಕರ ಪಾರ್ವತಿ ರಮಣರಿಗೆ ಮಂಗಳಾರತಿ ಬೆಳಗುವೆವು. ಆರತಿಯ ಬೆಳಗುವೆವು ಶಂಕರ ಪಾರ್ವತಿ ರಮಣರಿಗೆ ಮಂಗಳಾರತಿ ಬೆಳಗುವೆವು.
ಏ ಪಾಂಡ, ಈ ಕಡೆ ಬರ್ರಿ ಪಾಂಡು.
ಬಲಗಡೆ ಗಜಮುಖ ಎಡಗಡೆ ಷಣ್ಮುಖ, ಬಲಗಡೆ ಗಜಮುಖ ಎಡಗಡೆ ಷಣ್ಮುಖ, ಮುಂದೆ ಇರುವ ನಂದೇಶ್ವರರಿಗೆ ಆರತಿಯ ಬೆಳಗುವೆವು. ಶಂಕರ ಪಾರ್ವತಿ ರಮಣರಿಗೆ ಮಂಗಳಾರತಿ ಬೆಳಗುವೆವು. ತೊಡೆ ಮೇಲೆ ಪಾರ್ವತಿ ಜಡೆಯೊಳು ಶ್ರೀಗಂಗೆ, ತೊಡೆ ಮೇಲೆ ಪಾರ್ವತಿ ಜಡೆಯೊಳು ಶ್ರೀಗಂಗೆ, ಮುಂದೆ ಹರಿವ ತುಂಗಭದ್ರಗೆ, ಮುಂದೆ ಹರಿವ ತುಂಗಭದ್ರಗೆ ಆರತಿಯ ಬೆಳಗುವೆವು ಶಂಕರ ಪಾರ್ವತಿ ರಮಣರಿಗೆ ಮಂಗಳಾರತಿ ಬೆಳಗುವೆವು. ಕೊರಳು ರುದ್ರಾಕ್ಷಿ ಕಂಠದೊಳು ನಾಗಾಭರಣ, ಕೊರಳು ರುದ್ರಾಕ್ಷಿ ಕಂಠದೊಳು ನಾಗಾಭರಣ, ಮುಂದೆ ಇರುವ ತ್ರಿಶೂಲಕ್ಕೆ ಬೆಳಗಿರಿ, ಮುಂದೆ ಇರುವ ತ್ರಿಶೂಲಕ್ಕೆ ಬೆಳಗಿರಿ, ಆರತಿಯ ಬೆಳಗುವೆವು ಶಂಕರ ಪಾರ್ವತಿ ರಮಣರಿಗೆ ಮಂಗಳಾರತಿ ಬೆಳಗುವೆವು. ರಾಹವೋಂ ಯಕ್ಷತ್ ಪವಗವ ನಗಪವ ಪವಮಾನ್ ಪವಮದ್ಗವಮನ್ನಗ ಪವ ಪವಮಾನ್ ಭೂತಾಃ ಯಕ್ಷದ್ಭೂತಾಃ ಯಕ್ಷತ್ ಪಿಬಿಗೆ ಬಿದಿಗಿ ಪಿಬಿ ಪಿಬಿಮಾನ್ ಪಿಬಿಮದ್ಗೆ ಪಿಮನ್ನಗೆ ಪಿಬಿ ಪಿಬಿಮಾನ್ ದೂತಾಃ ಯಕ್ಷದ್ಧೂತಾಃ ರಾಜಾಧಿರಾಜಾಯ ಪ್ರಸಯ್ಯ ಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕುರ್ಮಹೇ ಸಮೇನ್ ಕಾಮಾನ್ ಕಾಮ ಕಾಮಾಯ ಮಹ್ಯಂ ಕಾಮೇಶ್ವರೋ ವೈ ಶ್ರವಣೋ ದದಾತು ಕುಬೇರಾಯ ವೈ ಶ್ರವಣಾಯ ಮಹಾರಾಜಾಯ ತೇ ನಮಃ. ಯಶವೋ ನಾಮರೂಪಾಭ್ಯಾಂ ಗಾದೇವಿ ಸರ್ವಮಂಗಲ ತಯೋ ಸ್ಮರಣಾರ್ಥಂ ತಾಂ ಸರ್ವತೋ ಜಯಮಂಗಲಂ. ಮಂಗಲಂ ವೃಷಭಾರೂಢ ಮಂಗಳಂ ಮದನಾಂತಕ ಮಂಗಳಂ ದೇವದೇವೇಶ ಮಂಗಳಂ ಗಿರಿಜಾವರ ವಿಶ್ವನಾಥ ವಿರೂಪಾಕ್ಷ ಸರ್ವಜ್ಞ ಕರುಣಾನಿಧಿ ಅನಾಥನಾಥ ಸರ್ವೇಶ ಗೃಹಾಣಿ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಹರಹ ಓಂ ಯಜ್ಞೇನ ಯಜ್ಞಮೈದಂತ ದೇವಾಃ ತಾನಿ ಕರ್ಮಾಣಿ ಪ್ರಥಮಾನ್ಯಾಸನ್ನ ದೇಹನಾಕಂ ಮಹಿಮಾನತಂತ್ರ ಪೂರ್ವೇ ಸಾಧ್ಯಾಸಂತ ದೇವಾಃ ಇತಿ ವೇದೋಕ್ತ ಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಶಿವ ಸಾಂಬ ಜಯ ನಮಃ ಪಾರ್ವತಿ ಪತಯೇ ಹರ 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 ಮಹಾದೇವ. ಶ್ರೀ ಜಗದ್ಗುರು ಪಂಚಾಚಾರ್ಯ ಮಹಾರಾಜ ಕೋ ಜೈ.
ಜೈ.
ಶ್ರೀ ಗುರು ವಿಘ್ನೇಶ್ವರ ಸ್ವಾಮಿ ಮಹಾರಾಜ ಕೋ ಜೈ. ಶ್ರೀ ಗುರು ಶ್ರೀ ಗುರು ಸುಬ್ರಹ್ಮಣ್ಯ ಸ್ವಾಮಿ ದೇವತಾ ಮಹಾರಾಜ ಕೆ ಜೈ. ಶ್ರೀ ಮಾತಾ ದುರ್ಗಮ್ಮ ಮಾತಾ ದೇವತಾ ಮಹಾರಾಜ ಕೋ ಜೈ. ಮಾತಾ ಅನ್ನಪೂರ್ಣೇಶ್ವರಿ ಮಾತಾ ಕೆ ಜೈ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಯೇ ಶಿವ ಹರ ಹರ ಮಹಾದೇವ. ಹರಹ ಓಂ ಹರಹ ಓಂ ಹಿರಣ್ಯಪಾತ್ರಂ ಮದೋ ಪೂರ್ಣಂ ದದಾತೆ ಮದವ್ಯೋ ಜಾನೇತೆ ಏಕದಾ ಬ್ರಹ್ಮಣ ಉಪರತೆ ಏಕದೈವ ಯಜಮಾನಾಯುಸ್ತೆ ದದಾತೆ ಇತಿ ವೇದೋಕ್ತ ಕರ್ಪೂರ
ಅಷ್ಟೆದಕ್ ಕಷ್ಟ ಬತ್ತಿ ಸೆಟ್ಟಿಂಗ್ನಾಗ ಹೋಗಿ ಇಕ್ಕೆಂದ್ ಮಾರ್ಕೆ ಈಗ.
ಇತ್ತ ಬಾ ಸ್ವಲ್ಪ.
ನೀರಾಜನಂ ದರ್ಶಯಾಮಿ.
ಬಾ.
ಬಾರಿ ಬಿಡ್ತಲ್ಲ ಇದು ಫೋಟೋ.
ಯಾರ್ದು ಫೋನ್?
ನಮ್ಮ ಅಬ್ಬಿದು.
ನಿಮ್ಮ ಅಬ್ಬಿ ಬಂದನ?
ಹ್ಮ್ ನೋಡಿ ಎಂತ ತಂದು.
ಶಾಲಕ್ ಬರೋದಿಲ್ಲಲ್ಲ, ಎಂಟು ಗಂಟೆ ಆಯ್ತದ, ರೆಡಿ ಹಾಕ್.
ನೀನು
ಓಕೆ ಬಾ.
ನೀವು ಬೈಕಿಗೆ ಹೋಗ್ತೀರಿ ಬಿಡ.
ಹ್ಞೂ, ನಡಿ ನಾವು ತಗೊಂಡು.
ಏ ಸಕಾಲ ನಿಂತ್ಕ ನೀವು.